ಎಲ್ಲ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನನಗೆ ಕೂಡ ಆರಾಮದಿರಿ. ನಿನ್ನೆ ರಾತ್ರಿ ಬೆಳತಕ ಬ್ಲೌಸ್ ಸ್ಟಿಚ್ ಮಾಡಿ ಇನ್ನೂ ಕಟ್ತಿರ್ಲಾಗ ನೋಡಿ, ನಿದ್ದೆ ಅಷ್ಟು ಅಷ್ಟು ನಿದ್ದೆ ಬರಾಕತ್ತೈತಿ. ಏಳು ಗಂಟೆ ಆಗೈತಿ, ಇವಾಗ ಎದ್ದೀನಿ ಸ್ನೇಹಿತರೆ. ನಿದ್ದೆ ಬರಾಕತ್ತೈತಿ ಇನ್ನೂ ಏಳು ಗಂಟೆ ಆಗೈತಿ, ಎದ್ದೀನಿ. ಮತ್ತು ಅಷ್ಟು ಮನೆ ತೊಳ್ಕೊಬೇಕ್ರಿ, ಆಯ್ತಾರಲ್ಲ ಇವತ್ತು ಅಷ್ಟು ಮನೆ ತೊಳ್ಕೊಬೇಕು, ಎಲ್ಲ ಕೆಲಸ ಐತಿ. ಬನ್ನಿ ಸ್ನೇಹಿತರೆ, ಇವತ್ತಿನ ಡೇ ಹೆಂಗೆ ಹೋಗುತ್ತೋ ಹಂಗಿಲ್ಲ ಅಂತ ನಿಮ್ಗೆ ಕೂಡ ಶೇರ್ ಮಾಡ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡೋದ ನೋಡಿ ಸ್ನೇಹಿತರೆ. ಮತ್ತು ವಿಡಿಯೋದಾಗ ಅಡ್ವರ್ಟೈಸ್ ಬರ್ತಾವಲ್ರಿ, ಎಷ್ಟು ಅಡ್ವರ್ಟೈಸ್ ಬರ್ತಾವಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಸ್ನೇಹಿತರೆ. ಯಾಕಂದ್ರೆ ನನ್ನ ವಿಡಿಯೋದಾಗ ನಾ ಅಡ್ವರ್ಟೈಸ್ ಎಷ್ಟು ಬರ್ತಾವಂತ ಗೊತ್ತಾಗಲ್ಲ ಅಂತಿರ್ತಾರ ಅನ್ನೋದು ಗೊತ್ತಿರ್ತೈತೆ. ಅಡ್ವರ್ಟೈಸ್ ಬಂದಷ್ಟು ಕಮೆಂಟ್ ಹಾಕಿ. ಮತ್ತು ಸ್ನೇಹಿತರೆ, ಇದೊಂದು ನೋಡಿ, ಅಡ್ವರ್ಟೈಸ್ನಾಗ ಸ್ಕಿಪ್ ಅಂತ ಬರ್ತಲ್ಲ, ಹೊಡಿಬೇಡಿ ಸ್ನೇಹಿತರೆ. ಅಡ್ವರ್ಟೈಸ್ ಫುಲ್ ಮುಗಿಲಿ, ಅದರಿಂದ ಡಾಲರ್ ಅಕೌಂಟ್ ಆಗ್ತಾವು. ಪ್ರತಿಯೊಬ್ಬರಿಗೂ ಗೊತ್ತಿರಲ್ಲ ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೆ. ಮತ್ತು ವಿಡಿಯೋ ನೋಡ್ಬೇಕಂತೆ ಸ್ಕಿಪ್ ಅಂತ ಹೊಡೆದು ಅಡ್ವರ್ಟೈಸ್ ಸ್ಕಿಪ್ ಮಾಡಿ ವಿಡಿಯೋ ನೋಡ್ತಿರ್ತೀರಿ. ವಿಡಿಯೋ ನೋಡೋಕ್ಕಿಂತ ಅಡ್ವರ್ಟೈಸ್ ಎಷ್ಟು ಬರ್ತಾ ಅಷ್ಟು ನಮ್ಗೆ ಡಾಲರ್ ಜಲ್ದಿ ಅಕೌಂಟ್ ಆಗ್ತಾವೆ ರೀ. ಇನ್ನೂ ಎಪ್ಪತ್ತು ಡಾಲರ್ ಆಗ್ಬೇಕು ಸ್ನೇಹಿತರೆ. ಎಪ್ಪತ್ತು ಡಾಲರ್ ಅಂದ್ರೆ ಎಷ್ಟು ಕಷ್ಟ ಇದೆ ಹೇಳ್ರಿ. ಇವಾಗ ಮೂವತ್ತೆಂಟು ಮತ್ತು ಜೀರೋ ಪಾಯಿಂಟ್ ತೊಂಬತ್ತೆರಡು ಏನೈತೆ ಸ್ನೇಹಿತರೆ. ಮೂವತ್ತೆಂಟು ತೊಂಬತ್ತೆರಡು ಅಂದ್ರೆ ಮೂವತ್ತೊಂಬತ್ತು ಹಿಡೀರಿ, ಇನ್ನೂ ಒಂದು ಡಾಲರ್ ಕಮ್ಮಿ ಐತಿ ಮೂವತ್ತಕ್ಕೆ. ಇನ್ನೂ ಎಪ್ಪತ್ತೊಂದು ಡಾಲರ್ ಆಗಬೇಕು. ಎಷ್ಟು ಕಷ್ಟ ಇದೆ ಸ್ನೇಹಿತರೆ, ಡಾಲರ್ ಅಕೌಂಟ್ ಮಾಡೋಕೆ ಕಷ್ಟ ಇದೆ. ಏನು ಮಾಡೋಕ್ಕಾಗಲ್ಲ, ವಿಡಿಯೋ ಅಪ್ಲೋಡ್ ಮಾಡ್ಬೇಕಂತೀನಿ, ಸಮಸ್ಯೆ ಒಂದು ಅಷ್ಟು ಕಾಡಾಕತ್ತೈತೆ. ಏನು ಮಾಡೋಕ್ಕಾಗಲ್ಲ ನೋಡಿ, ಮಾಡಲೇಬೇಕು. ನಿನ್ನೆ ನಿನ್ನೆ ವಿಡಿಯೋ ಅಪ್ಲೋಡಿಂಗ್ ಇಟ್ಟೀನಿ, ಏನು ಅದು ಯಾಕೋ ಅಪ್ಲೋಡ್ ಆಗಿಲ್ಲ ರೀ. ನೋಡೋಣ ಹೆಂಗೆ ಆಗುತ್ತನ್ನ ನೋಡೋ ಸ್ನೇಹಿತರೆ, ನೋಡಿ ಹೇಳ್ತೀನಿ ನಿಮಗೆ. ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಚಾಲು ಮಾ ಇದು ಕೆಲಸ ಚಾಲು ಮಾಡ್ತೀನಿ ರೀ. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ.
ನೋಡಿ ಸ್ನೇಹಿತರೆ, ಇವಾಗ ಎದ್ದೀನಿ. ಎದ್ದಕ್ಕೆ ರೀ ಎಲ್ಲ ಮನೆಯೆಲ್ಲ ಹಂಗೆ ಐತೆ ನೋಡಿ, ಎಲ್ಲ ಕ್ಲೀನ್ ಮಾಡ್ಬೇಕು ಇವಾಗ. ಶ್ರಾವಣಗೆ ಸ್ವಲ್ಪ ಜ್ವರ ಕಮ್ಮಿ ಆಗ್ಯಾವ ರೀ. ಅವನೊಂದು ರಾತ್ರಿ ಅವನೊಂದು ಜ್ವರ ಎಣ್ಣೆ ಹಾಕೋದು, ಈಗ ಹಚ್ಚೋದು ನೋಡಿ. ರಾಟಿನ ಎಲ್ಲ ಏಳು ಐದು ನಿಮಿಷ ಆಗೈತೆ ನೋಡಿ, ಇವಾಗ ಎದ್ದೀನಿ. ಬೆಳಕಾಗೈತೆ. ಬನ್ನಿ ಸ್ನೇಹಿತರೆ, ಕಾಲು ತೆರೆದಿಲ್ಲ ಇನ್ನೂ. ಇವಾಗ ಎದ್ದೀನಿ, ವಿಡಿಯೋ ಚಾಲು ಮಾಡಿ ಕಂಟಿನ್ಯೂ. ಮನೆ ಎಲ್ಲ ಸದ್ ನೋಡಿ, ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಎರಡೂವರೆ ಮುಕ್ಕೊಂದಿನಿ ರೀ ನಿನ್ನೆ, ಹಿಂಗಾಗಿ ಇವಾಗ ಎದ್ದು ನೋಡಿ. ನೋಡಿ ಸ್ನೇಹಿತರೆ, ಎಲ್ಲ ಬೆಳಕಾಗೈತೆ. ಬನ್ನಿ ಅಂಗಳ ಕಸ ಹುಡುಗಿ ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ.
ಸ್ನೇಹಿತರೆ, ನಿನ್ನೆ ರಾತ್ರಿ ಸ್ಟಿಚಿಂಗ್ ಮಾಡಿದ್ನೆಲ್ಲ, ಬಂದು ಅಮೌಂಟ್ ಕೊಟ್ಟು ಹೋದ್ರು ನೋಡಿ. ಈ ಹುಕ್ಸ್ ಹಚ್ಬೇಕು, ನಾನು ಹುಕ್ಸ್ ಹಚ್ಚಿಲ್ಲ, ಅಮೌಂಟ್ ಬಂತು ನೋಡಿ ಸ್ನೇಹಿತರೆ. ನಾಲ್ಕುನೂರು ರೂಪಾಯಿ ಕೊಟ್ಟರು. ಅದು ಪ್ಯಾಚ್ ವರ್ಕ್ ಮಾಡಿ ಹೊಲ್ದಿದ್ನಲ್ಲ, ಅದೇ ಮು ಐವತ್ತು ರೂಪಾಯಿ ಬಿಡ್ಸಂದ್ರಿ, ಮುನ್ನೂರು ರೂಪಾಯಿ ಕೊಟ್ಟರು. ಇದು ಅಸ್ತ್ರ ನಾನೇ ಹಾಕೀನಿ ರೀ, ಹಿಂಗಾಗಿ ನಾಲ್ಕುನೂರು ತೊಗೊಂಡು ಸ್ನೇಹಿತರೆ. ಈ ಥರ ಪುಗ್ಗ ತೊಗೊಂಬ ನೋಡಿ, ಮಸ್ತ್ ಆದ್ರೆ ಅವಿ ನೀಟ್ ಕುಂತು ಭಾರಿ ಮಸ್ತಾಗಿ ಹೊಲ್ದಿ ಅಕ್ಕ ಅಂತಂದ್ಲು. ಅದೇ ಒಂದು ಖುಷಿ ಒಂದು ನಿದ್ದೆ ಗಂಟು ಹೊಲಿದಕ್ಕೆ. ಮನೆ ಒರ್ಸಕೈತೆ ಬಂದರು. ಇವತ್ತು ಆಯ್ತಲ್ಲ ಸ್ನೇಹಿತರೆ, ಮನೆ ದೇವರು ಆದ್ರೆ ಮನೆ ಒರ್ಸಕತ್ತೀನಿ. ಎಂಟೂವರೆಗೆ ಟೈಮು. ಈಗ ಅಡುಗೆ ಮನೆ ಇನ್ನೂ ಕ್ಲೀನ್ ಆಗಿಲ್ಲ ರೀ. ಎಲ್ಲ ಪಾಟ ಪಡ್ಸಾಲಿ ಒರೆಸಿ ಎಲ್ಲ ಕ್ಲೀನ್ ಮಾಡಿ ನೋಡಿ. ಮನೆ ತುಂಬ ಸಾಮಾನು ಇದ್ವು ಅಂದ್ರೆ ಜೀವ ಸಮಾಧಾನ ಆಗಲ್ಲ ಸ್ನೇಹಿತರೆ. ಅಷ್ಟು ಮೊದಲು ಯಾವಾಗ ಎತ್ತಿಟ್ಟು ಕ್ಲೀನ್ ಆಗತ್ತೆ ಮನೆ ಅಂತೀನಿ. ಈಗೆಲ್ಲ ಕ್ಲೀನ್ ಆಯ್ತು ನೋಡಿ. ಮನಿನ ಒರ್ಸೀನಿ. ಆಯ್ತಾರಕ್ಕೊಮ್ಮೆ ಒರೆಸ್ಲೇಬೇಕು ರೀ ಮನಿನ. ಆಯ್ತಾರ ಶುಕ್ರವಾರ, ನಾ ಶುಕ್ರವಾರ ಮುತ್ತಿನ ತಪ್ಸೀನಿ ರೀ, ಆಯ್ತಾರ ತಪ್ಸಲ್ಲ. ಎಂಟೂವರೆ ಆಗೈತೆ ನೋಡಿ. ಡಿ ಜೆ ಸೌಂಡ್ ಯಾಕೆ ಕಮ್ಮಿ ಆಗೈತೆ, ಅದಕ್ಕೆ ವೀಡಿಯೋ ಚಾಲು ಮಾಡೀನಿ ನೋಡಿ ಸ್ನೇಹಿತರೆ. ನೋಡಿ, ಅಟ್ಟ ಅಂತ ತೊಳ್ದೀನಿ ನೋಡಿ, ಎಲ್ಲ ಅಟ್ಟನ್ನು ಕ್ಲೀನಾಗಿ ಇಟ್ಟೀನಿ. ಈಗ ಅಡುಗೆ ಮನೆ ಕ್ಲೀನ್ ಮಾಡ್ಬೇಕು ಬರ್ರಿ. ಇಷ್ಟು ಅಷ್ಟೇ ಬಾಂಡೆ ಅದಾವ ರೀ. ಸುಸ್ಲ ಮಾಡಿದ್ದು ಒಂದು ಎರಡು ಪಡ್ಡು ಮಾಡಿದ್ನ, ಇನ್ನೂ ಟೌಲಕ್ಕೆ ಐತೆ ಮುಸ್ರಿ ನೋಡಿ ಸ್ನೇಹಿತರೆ. ಆಟ ಮಾಡೀನಿ, ಆಟ ಉಂಡೀನಿ ಸ್ನೇಹಿತರೆ. ಏನೋ ಇಷ್ಟು ಉಳ್ದೈತೆ ನೋಡಿ ಮುಸ್ರಿಗೆ. ಸ್ನೇಹಿತರೆ, ಇವತ್ತು ಅಡುಗೆ ಮನೆ ತೊಳ್ಕೊಂಡು ನೋಡಿ, ಎಲ್ಲ ಅಡುಗೆ ಮನೆ ಕ್ಲೀನ್ ಆಯಿತು. ಬಾಂಡೆ ಅಷ್ಟು ಹೊರಗೆ ಇಟ್ಟೀನಿ ರೀ. ಬಾಂಡೆ ಭಾಳ ಇಲ್ಲಿ ಅಷ್ಟು ತಿಕ್ಕಿ ಡಬ್ಬ ಹಾಕ್ಬೇಕು ಅವನ್ನ. ಬನ್ನಿ ಸ್ನೇಹಿತರೆ, ಒಂಬತ್ತು ಗಂಟೆ ಆಯಿತು. ಇವಾಗ ಎರಡು ಉಕ್ಸ್ ಹಚ್ಬೇಕು ರೀ. ಅವ್ರು ಬಂದು ಹೋಗ್ಯಾರ. ಜಗಲಿನೂ ತೊಳ್ಕೊಂಡು ನೋಡಿ, ಫೋಟೋಗಳು ಮ್ಯಾಕ್ ಇಟ್ಟೀನಿ. ದೀಪ ಐತ್ರಿ ಇನ್ನಿದು. ನಾ ಅರ್ಶ್ಲ ಅಂತ ಯಾಕಂದೆ, ಆ ತೆಂಗಿನ ಗಿಡ ಮ್ಯಾಕ್ ಬೆಳ್ಯಾಕೆ ಬರೋದ್ರಿ ಅದು. ಹಿಂಗಾಗಿ ಕೊಡ್ಬೇಕ್ರಿ ಅದು ಯಾರಿಗೆ ಹಚ್ಚೋರಿಗೆ. ಇಲ್ಲಿಕ ನೋಡಬೇಕು ಸ್ನೇಹಿತರೆ, ಈ ಐತಾರ ತೆಗಿಬೇಕು. ಎಲ್ಲ ಮನೆ ಕ್ಲೀನಾಗೈತೆ ನೋಡ್ತಿರ್ಬೇಕು ಅಡುಗೆ ಮನೆ. ಬನ್ನಿ, ಇವಾಗ ಅವೆರಡು ಉಕ್ಸ್ ಹಚ್ಚೀನಿ ರೀ. ಡಿ ಜೆ ಸೌಂಡ್ ಕಮ್ಮದ ವಿಡಿಯೋ ಮಾಡ್ಕೋಬೇಕು ನೋಡಿ. ಬಿಸಿಲು ಬಿಸಿಲು ಒಂಬತ್ತಾಗೈತ್ರಿ ಟೈಮು ನೋಡಿ. ಗ್ಯಾಸ್ ಕಟ್ಟೆ ಎಲ್ಲ ತಿಕ್ಕೊಂಡಿನಿ ನೋಡಿ ಸ್ನೇಹಿತರೆ. ಮದುವೆ ಐತ್ರಿ ಮನೆಯಿಂದ, ಈಗ ಗಲಾಟೆ ಆಗತ್ತೆ ಸ್ವಲ್ಪ. ಇವಾಗ ನೋಡಿ ಏನು ಕಿತಾಪತಿ ಮಾಡಾಕತ್ತಾನ. ಬನ್ನಿ, ನೀವು ಎರಡಕ್ಕೂ ಉಕ್ಸ್ ಹಚ್ತೀನಿ ರೀ. ಉಕ್ಸ್ ಹಚ್ಚಿ ರೆಡಿ ಮಾಡಿ ಇಟ್ಟಿನಿ ಅಂದ್ರೆ ಅವ್ರು ಬಂದು ಒಯ್ತಾರೆ ನೋಡಿ ಸ್ನೇಹಿತರೆ. ಬಂದು ರೊಕ್ಕ ಕೊಟ್ಟು ಅಮೌಂಟ್ ಕೊಟ್ಟು ಹೋಗ್ಯಾರ ಉಕ್ಸ್ ಹಚ್ಚಕ್ಕ ಅಂತ ಯಾರ. ತೋರಿಸ್ತೀನಿ ರೀ ಉಕ್ಸ್ ಹಚ್ಚಿ ಫೈನಲಾಗಿ ಹೆಂಗೆ ರೆಡಿ ಆಗಿ. ಸಂಜೆನೇ ಅಷ್ಟೊಂದು ತೋರ್ಸೋದಾಗಿಲ್ಲ ಹಂಗೆ ಸ್ನೇಹಿತರೆ. ಎರಡು ಬ್ಲೌಸು ಕಾಜಿ ಗುಂಡಿ ಮಾಡಿದೆ, ಯಾಕೋ ವಿಡಿಯೋ ಅಪ್ಲೋಡ್ ಆಗ್ತಾಯಿಲ್ಲ ನೋಡಿ. ವಿಡಿಯೋ ಹಾಕೀನಿ, ಅಪ್ಲೋಡಿಗೆ ಇಟ್ಟೀನಿ ರೀ, ಅಪ್ಲೋಡ್ ಆಗ್ತಾಯಿಲ್ಲ. ಹೆಂಗೆ ಮಾಡಬೇಕು ನೋಡ್ಬೇಕು. ಸಮಸ್ಯೆ ಏನಾಗೈತಿ ಇಲ್ಲ ಯಾರಿಗಾರು ತೋರಿಸಿ ಆ ಸಮಸ್ಯೆ ಸರಿ ಮಾಡ್ಕೋಬೇಕ್ರಿ ಅದನ್ನು. ನೋಡಿ, ಇದನ್ನು ಈ ಥರ ಪುಗ್ಗ ತೊಟ್ಟಿನಿ ರಾತ್ರಿ ಹೊರ ನೋಡಿ ಸ್ನೇಹಿತರೆ, ಗೊತ್ತೈತಿ ಎಲ್ಲ ಹೇಳೀನಿ. ಬರೀ ಸುಸ್ತಾಗೈತಿ. ಹತ್ತುವರೆ ಯಾಕೆ ಬಂದೈತಿ, ಇನ್ನೂ ನಾಷ್ಟ ಇಲ್ಲ, ಏನು ಜಾಕಿಲ್ಲ, ಪೂಜೆ ಇಲ್ಲ. ಇವನ್ನೇ ಮಾಡ್ಕೊತ ಕುಂತೀನಿ. ಅದು ಫೋನಿನ ಕಾಡಾಕತ್ತೈತ್ರಿ. ಶ್ರಾವಣದಿನ ಜಾಕಿಲ್ಲ, ನಂದು ಜಾಕಿಲ್ಲ ಸ್ನೇಹಿತರೆ. ಮತ್ತು ಇದು ರೀ ಏನಂತಾರೆ ನೋಡಿ ಸ್ನೇಹಿತರೆ, ಬಟ್ಟೆ ಒಗಿಬೇಕು, ಎಲ್ಲ ಕೆಲಸ ಹಂಗೆ ಐತ್ರಿ. ಇದು ಫೋನ್ ಒಂದು ಟೆನ್ಷನ್ ಕೊಡಾಕತ್ತಿ. ನಾನು ಫೋನ್ ಸುದ್ದಿತ್ತರ ಎಲ್ಲ ಸುದ್ದಿರ್ತೈತೆ ರೀ. ಅದೊಂದು ಯಾಕೋ ವಿಡಿಯೋ ಅಪ್ಲೋಡ್ ಆಗ್ತಿಲ್ಲ, ಏನು ಮಾಡಬೇಕು ಅನ್ಸೈತಿ. ಅದೊಂದು ಟೆನ್ಷನ್ ಆಗ್ಬಿಟ್ಟೈತೆ ನೋಡಿ. ಅದ್ರ ತಕ ಒಂದು ತಾಸು ಹತ್ರ ಕುಂತು ಇವ್ನು ಕಜ್ಜಿ ಗುಂಡಿ ಮಾಡಿ ಅದನ್ನೇ ನೋಡಕತ್ತೀನಿ ರೀ. ವಿಡಿಯೋ ಅಪ್ಲೋಡ್ ಮಾಡ್ಬೇಕು ಹತ್ತು ಗಂಟೆಗೆ ಅಂತ ನೋಡಿದೆ, ಅದು ಆಗ್ತಾಯಿಲ್ಲ ರೀ. ಮೂವತ್ತೇಳು ನಿಮಿಷ ಕುಂತಿದ್ದು, ಮೂವತ್ತೇಳು ನಿಮಿಷಕ್ಕೆ ಕೂತು ನಿಮ್ಮ ಜೊತೆ ನೆಟ್ ಪ ನೆಟ್ಟಿನ ಪ್ರಾಬ್ಲಮ್ ಐತಿ ಸ್ನೇಹಿತರೆ. ಇಲ್ಲಿನೂ ಏನು ಮಾಡ್ಬೇಕು ಹೇಳಿ.
ಈ ಥರ ಬ ಈ ಥರ ಭಾಷಣ ನೋಡಿ, ಈ ಥರ ಈ ಥರ ಮೊಸರನ್ನ, ಈ ಥರ ಚಪ್ಪ ಮೊಸರನ್ನ ನೋಡಿ.
ನೋಡಿ, ಆ ಜಂಪರ್ ಹೊಲ್ದಿದ್ದೆ ಯಾರೋ ಕಳ್ಸೇ ಬಿಟ್ಟು ನೋಡಿ. ಸ ಉಟ್ಕೋತಾ ಏ ನಿಮ್ಮವ್ವ ಸೀರೆ ಜಂಪರ್. ಎಷ್ಟು ಮಂದಿ ನೀವು? ನೀವು ಎಷ್ಟು ಮಂದಿ?
ಮೂರು. ಒಬ್ಬ ಹೆಣ್ ಒಬ್ಬ ಗಂಡ್ಮಗ,
ಹಾಂ,
ಇಬ್ರು ಹೆಣ್ಮಕ್ಳು.
ನೀ ಯಾರ ಮಗಳು?
ನಾವು ಪಗಡಿ ನಾಗಪ್ಪ.
ಹೌದನ? ಈಕಿ ಗೊತ್ತಾಯ್ತು. ನೀ ಯಾರ ಮಗಳು? ಎಷ್ಟು ನೀವು ಎಷ್ಟು ಮಂದಿ?
ನಾಲ್ಕು.
ನಾಲ್ಕು ಮಂದಿ. ಇಬ್ರು ಹೆಣ್ಮಕ್ಳು, ಇಬ್ರು ಗಂಡು ಮಕ್ಳು. ನೀವು
ನಾವು ನಾಲ್ಕು ಮಂದಿ.
ಹೆಣ್ಮಕ್ಳ?
ಮೂರು ಮಂದಿ ಹೆಣ್ಮಕ್ಳು, ಒಬ್ಬ ಗಂಡ್ಮಗ.
ಅಜ್ಜಿ ಐತವ. ಹಾಯ್ ಮಾಡ್ರಿ ಎಲ್ಲಾರು.
ಹಾಯ್.
ಈಗ ಎಲ್ಲಿಗೆ ಹೋಗಿರೋ? ಲಗ್ನಕ್ಕ, ಮದ್ವಿಗೆ?
ಹ್ಞೂ.
ಮದ್ವೆ ಜೋರೈತೆ.
ಹ್ಞೂ.
ನೀ ಮಾತಾಡಲ್ಲ. ನಿನ್ನ ಹೆಸರೇನು?
ಹ್ಞೂ.
ನಿನ್ನ ಹೆಸರು?
ಎಲ್ಲಮ್ಮ.
ಹಾಂ, ನಿನ್ನ ತಂಗಿ ಹೆಸರು?
ಎಲ್ಲಮ್ಮ. ನಮ್ಮ ತಂಗಿ ಹೆಸರು ರಾಧಿಕಾ.
ರಾಜಕ್ಕ.
ರಾಧಿಕಾ.
ಅದಕ್ಕೆ ಅವ್ರು ಎಲ್ಲಿಗೆ ಹೊಂಟ್ರಿ ಇವ್ರು?
ಇವ್ರ ತಮ್ಮನ ಹೆಸರು ಇದು.
ಮದ್ವೆ ನೋಡಕ್ ಹೊಂಟಿರಿ ಏನ? ಮಸ್ತ್ ರೆಡಿ ಆಗಿರವ.
ಅಲ್ಲ, ಇದು ಒಂದು ರಾಯಣ್ಣ, ಒಂದು ಪರಶುರಾಮ, ದೇವ್ರ ಹೆಸರು, ಇನ್ನೊಂದು ದೇವ್ರ ಹೆಸರು, ಇನ್ನೊಂದು ದೇವ್ರ ಹೆಸರು ಯಾವ್ದೈತೆ?
ಹಾಂ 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 ಹ್ಞೂ ಹಾಂ ಆಕಿದು ನನ್ನ ತಾಕಿಂದ ಹಂಗೆ ಅದು, ಇದು ನನ್ನ ತಾಕಿಂದ ಹಂಗೆ ಇಲ್ಲ. ನನ್ನ ತಾಕದ ನಿಮ್ಮವ್ವ. ನಿನ್ನ ನಿಮ್ಮ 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 ಅಕ್ಕ ನಿಮ್ಮ ಅಕ್ಕ ಅದ ಬಾಗ.
ಹೋಗ್ಯ.
ಏಯ್, ಹಾಯ್ ಮಾಡಲ್ಲ ನಿಮ್ಮಿ ಹೋರಿ.
ಹಾಯ್.
ಮದ್ವೆ ಜೋರು ಮಾಡೋರಿ. ಅವ್ರ ಮದ್ವೆಗೆ ಹೊಂಟೋಡಲ್ಲಿ. ಏ ಬರ್ರಿ, ಇಬ್ರು ಉಸಿರು ಬರ್ರಿ. ಏನ ಬರ್ರಿ ಅಲ್ಲನ. ಅಕ್ಕಿ ಏನದ ಈ ಕಡೆಯಿಂದ? ಏ ಹಾಯ್ ಮಾಡ್ರಿ ಇಬ್ರು. ಈ ಕಡೆ ಬರ್ರಿ, ಈ ಕಡೆ ಯಾಕೆ
ಇವ ನೀ ಯಾಕಂದ್ರೆ ಕಳ್ಸ್ಬೇಡ.
ಹಾಯ್ ಮಾಡ್ರಲ್ಲ. ಯಾಕ ಯಾಕಡ್ರೆ ಎಲ್ಲಿ ಕಳ್ಸ್ಲಿ? ನಿನ್ನ ಹೆಸ್ರು?
ನನ್ನ ಹೆಸರು ಸಂಜನಾ.
ನೀನು?
ಬಸಮ್ಮ.
ಏ ಭಾರಿ ಅಡಿಗೆ ಬಿಡ ಬಸಮ್ಮ. ನಿಮ್ಮವ್ರಿಗ ಹೇಳಿ.
ನಮ್ಮ ಇದಕ್ಕೂ ಎಲ್ಲಿಗೆ ಹೋಗಿ ಎಲ್ಲಿಗೆ ಹೋಗಿ ಹ್ಞೂ ಹ್ಞೂ.
ಹಾಂ, ಮನ್ಯಾಗಿಲ್ಲ ಹಂಗೆ ಭಾರಿ ಹಾಕೊಂಡಿ ಬಿಡ. ಆಕಿ ಆಕಿನ ಕರ್ಕೊಂಬ ಆಕಿನ. ಬರ್ಲ, ನೀ ಬಂದ್ರೆ ಬರ್ತೀನಿ ನಾನು. ಆಕಿ ಇನ್ನೂ ಬೇಕಾದ ರವಿ ಕ್ಯಾಮ್ರಾದ ಬರಕ್ಕೆ ವಲ್ಲ ಅಂತ ಇವ್ರಿಬ್ರು ಬಂದು ನೋಡಿ ಅಂತಾರೆ. ನಡಿಯಪ್ಪ, ನೋಡವ್ರೆಲ್ಲ ಮದ್ವೆ ರೆಡಿ ಆಗ್ಯಾರ. ನಾವು ಜಳಕ ಮಾಡಿ ಮದ್ವೆ ಹೋಗೋಣ. ಶ್ರಾವಣ ಮದ್ವೆ ಒಲ್ಲೆ ಬಿಡಲಾಕ್ ಬಿಡು. ಸ್ನೇಹಿತರ, ಶ್ರಾವಣ ಜಳಕ ಮಾಡಿಸಿ ಕಳ್ಸಿದೆ, ಹೋದ ಗುಡಿಗೆ ಬಂದಿಲ್ಲ ನೋಡಿ ನೀವು. ನಂದು ಜಳಕ ಮಾಡಿ ಪೂಜೆ ಗೀಜೆ ಮಾಡೀನಿ, ಎಲ್ಲ ಕೆಲಸ ಆಗೈತ್ರಿ. ಇವಾಗ ಮದ್ವಿದು ಜೋರು ನಡ್ದೈತೆ ನೋಡಿ ಸ್ನೇಹಿತರೆ. ಅಲ್ಲಿಂದ ಡಿ ಜೆ ಹಚ್ಚಾರ, ಕೇಳುತ್ತೆ ಮಾಡುತ್ತಾ ಒಪ್ಪತ್ರಿ ಇವತ್ತ ಒಪ್ಪತ್ತು ಚಾ ಮಾಡ್ಕೊಲೋ ಚೋಡಾರ ತಿಲ್ಲೋ ಅಂತ ನಿಂತೀನಿ. ಟೈಮ್ ಹನ್ನೆರಡುವರೆ ಆಗೈತೆ ನೋಡಿ. ರಾತ್ರಿ ಬರ್ತಾ ಬ್ಲೌಸ್ ಸ್ಟಿಚ್ ಮಾಡಿಲ್ಲ, ಸುಸ್ತಾಗ್ಬಿಟ್ಟೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋ ಕಂಟಿನ್ಯೂ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಬನ್ನಿ.
ಬಂದೆ.
ಹಾಯ್.
ಜಾತ್ರೆಗೆ ಹೋಗಿ ಬಂದು ಏನು ತಂದಿಲ್ಲ ಸ್ನೇಹಿತರೆ ಆಕಿ ಜಾತ್ರೆಗೆ ಹೋಗಿ. ಆ ನಿನ್ನ ಜಾತ್ರೆ ಆಗೈತ್ರಿ ಇವತ್ತು, ಹಂಗೆ ಬಂದು ನೋಡ್ರಿ. ನಾನೇ ಕಳಿಸ್ಬಿಡು ಅಂದೆ. ಆಯ್ತಾರ ಮದುವೆ ಇತ್ತಲ್ಲ, ಬಂದಾಳ. ದ ಮಾರು ದಡಪ್ಪ ಯಾರು ಬಂದ್ಬಿಟ್ಟೋದ್ರು?
ದೊಡ್ಡಪ್ಪ.
ಆಟೋ ಇದ್ದಿಲ್ಲ ಅವು?
ಒಂದಿಟ್ಟು ಬರಾಕತ್ತಿತ್ತು, ತುಂಬಿತದೇನು.
ಹೌದನ? ದಡಮ್ಮ ಹೋಳಿಗೆ ಕಟ್ಟಿಲ್ಲನ?
ಹ್ಮ್
ಅಕ್ಕ ಹೋಳಿಗೆ ಕಳ್ಸ್ಯಾಳ ಮಾಡ್ದಾಗ ಇಡು ಮುಚ್ಚಿಕೆ.
ಮತ್ತೆ ಎರಡು ಎರಡು ಜ್ಯೂಸ್ ಕೊಡ್ಸ್ತಾನ, ಮತ್ತೊಂದು ಕೇಕ್ ಡಬ್ಬಿ ಕೊಡ್.
ಅಕ್ಕ ಹೋಳಿಗೆ ಕಟ್ಟ್ಯಾಡ್ರಿ, ಪಳಾರ ಏನು ಹಾಕ್ಸಿಲ್ಲ ಸ್ನೇಹಿತರೆ. ಅರ್ಜೆಂಟಾಗಿ ಬಂದಲ್ಲ, ಅವನು ಹೊಲಕ್ಕೆ ಹೋಗಿದ್ಲಂತ. ಇದೇನು ಕೇಕನ?
ಒಂದು ಕೇಕ್ ನೀ ತಂದಿದ್ದಲ್ಲ ಅಂತ ಕೇಕ್ ನೋಡ, ಅದು ಬೇರೆ ಕೇಕ್ ಇದ್ದದ್ದು.
ಓ ಫ್ರಿಜ್ ಇಟ್ಬೋ ಎರಡು, ನಾಳೆ ಕೈ ಕುಡಿಯಾಕತ್ತೀರಿ. ತೇರಾಗ ಮದುವೆ ಹೋಗೋಣ ಬರ್ರಿ ಸ್ನೇಹಿತರೆ, ನಾನು ತೇರಾಗ್ತೇನೆ ರೀ.
ಬಾಯ್.
ಸ್ನೇಹಿತರೆ ಬರ್ರಿ, ಮದುವೆ ಹೋಗಕ್ಕೆ ರೆಡಿಯಾಗಿ ನೋಡಿ. ಈ ಥರ ಸೀರೆ ಉಟ್ಕೊಂಡಿನಿ ಸಿಂಪಲ್ ಆಗಿ, ಪತ್ಲ ಉಟ್ಕೊಂಡು ನೋಡಿ. ಹೋಗುಂ ಬನ್ನಿ, ಈ ಲೇಟ್ ಆಗೈತೆ. ಶ್ರಾವಣಿ ಕೂಡ ರೆಡಿ ಮಾಡಿದೆ. ಶ್ರಾವಣ್ ಕುಮಾರ ಮುಂಜಾನೆ ಹತ್ತಕ್ಕೆ ಹೋದ ಮನೆ ಸನ್ಯಾಕೆ ನೋಡಿ. ಮುಂಜೆ ಹಿಂದೂ ಡಿ ಜೆ ಪದ, ಮುಂದು ಗದ್ಲಾನ್ ಗದ್ಲ ನೋಡ್ಬೇಕು. ವಯಸ್ಸಾರು ಕೂಡ ಆಗತ್ತನ ಭಾಳ ಗದ್ಲ ಐತೆ ಸ್ನೇಹಿತರೆ. ಮುಂದೆ ಕಾಣ್ತಿರ್ಬೇಕಲ್ಲಿ ಜನಗಳು ತುಂಬೈತಿ ಮನೆ ಮುಂದೆ, ಹಿಂದೂ ತುಂಬೈತಿ. ಹಿಂದಿನ ಗನ ಗದ್ಲ ಗದ್ಲ, ಮುಂದೂ ಗದ್ಲ. ಡಿ ಜೆ ಹಚ್ಚಾರಿ, ಡಿ ಜೆ ಸೌಂಡಿಗೆ ಏನಾಗುತ್ತೆ ನೋಡೋಣ್ರಿ. ಶ್ರಾವಣ ಎಲ್ಲದ ನೋಡಿ ಗೊತ್ತಿಲ್ಲ ಸ್ನೇಹಿತರೆ, ಶ್ರಾವಣ ಬಂದೇ ಇಲ್ಲ.
ನೋಡಿ ಸ್ನೇಹಿತರೆ, ಮದುವೆ ಮುಗಿಸೋಮಂದು ಬಟ್ಟೆ ಒಯ್ಯಕ್ಕೆ ಬಂದೀವಿ. ಅವಿಯ ನಮ್ಮ ಓಣ್ಯಾನವ್ರು ಇಬ್ಬರು ಮೂವರು ಕೂಡಿ ಬಂದ್ವಿ. ಅವ್ರು ಬರಾಕತ್ತಿದ್ರು, ನಾನು ಬರ್ತೀನಿ ತಡಿ ಅವಿ ಅಂತಂದೆ. ಟೈಮ್ ನಾಲ್ಕು ಗಂಟೆ ಆಗೈತ್ರಿ. ಇವತ್ತೇನು ಬ್ಲೌಸ್ ಸ್ಟಿಚ್ ಏನು ಮಾಡಲಿಲ್ಲ. ಈ ಅವಿ ನೋಡಿ ಟಾಪ್ ನಂತಕತ್ತು ನಾನೇ ಹಿಡ್ಕೊಟ್ಟಿನಿ. ಅಕ್ಕಿ ಎಷ್ಟು ಇಸಟ್ ಸಣ್ಣಕದ ಬಟ್ಟೆ ಹೆಂಗೆ ಒಗಿತಾಳೆ ನೋಡಿ, ಟಸ್ಸನ್ನು ಒಗಿತಾಳ. ನಮ್ಮೂರು ದಂಡಿಗೆ ಐತೆ ನೋಡಿ ಸ್ನೇಹಿತರೆ ಕ್ಯಾನಲು. ಊರಿಗೆ ಹತ್ತಿ ಐತ್ರಿ ಕ್ಯಾನಲ್, ದೊಡ್ಡ ಕ್ಯಾನಲ್ ಐತಿ ಸ್ನೇಹಿತರೆ. ನೋಡಿ ನೋಡ್ತಿರ್ಬೇಕು. ನಾನು ಕೂಡ ಶ್ರಾವಣ ಉಣ್ಣಂಗೆ ಅವು ತೊಗೊಂಬಂದೀನಿ ರೀ. ಯಾಕಂದ್ರೆ ಕ್ಯಾನಲ್ ಹರಿ ನೀರಾಗಾದ್ರೆ ಬಟ್ಟೆ ಹಸನ್ ಆತಾವ್ರಿ. ದಿನ ಬರ್ಬೋದು ರೀ, ಒಂದು ಸ್ವಲ್ಪ ದೂರ ಆತಾವು. ಆ ಕಡೆ ಲಾಸ್ಟ್ ಅದ ನಮ್ಮ ಮನೆ. ಈ ಕಡೆ ಕ್ಯಾನಲ್ ಈ ಬ ಊರು ಬ ಈಚೆ ಕಡೆ ಐತಿ, ನಮ್ದು ಆಚೆ ಕಡೆ ಮನೆ ಲಾಸ್ಟ್ ಬಾರ್ಡ್ರ್ ಅದಾವು. ಇವು ಈಚೆ ಕಡೆ ಮನೆ ನೋಡಿ. ಹಿಂಗಾಗಿ ನಮಗೂ ಕೂಡ ದಿನ ಬರ್ಬೋದು, ಕ್ಯಾನಲ್ಗೆ ಒಗಿಬೋದು, ಬಟ್ಟೆ ಹಸನ್ ಆತಾವು. ಶ್ರಾವಣಿದು ಶ್ರಾವಣಂದು ನನ್ನಷ್ಟೇ ಬಟ್ಟೆ ಇರ್ತಾವಲ್ಲ ರೀ, ಹಿಂಗಾಗಿ ನಾ ಬರಲ್ಲ, ದಿನ ದೂರ ಆಗುತ್ತೆ. ಕ್ಯಾನಲ್ಗೆ ಹೋಗೋರ ಬಟ್ಟೆ ಇಲ್ಲೇ ಆತ ಬಿಡು ಅಂತೀನಿ. ಇವತ್ತು ನೀರು ಇದ್ದಿದ್ದಿಲ್ಲ, ಮತ್ತು ಶ್ರಾವಣ ಉಣ್ಣಂಗೆ ಅವು ಟಾವೆಲ್ ಅವು ಅಷ್ಟು ಬಟ್ಟೆ ತೊಗೊಂಬಂದೀನಿ ರೀ. ಇಲ್ಲೆಲ್ಲ ಮಂದಿ ಒಯ್ಯಾಕತ್ತಾಳ, ಭಾಳ ಗದ್ದಲಿಲ್ಲ ಸ್ನೇಹಿತರೆ. ಈಚೆ ಕಡೆ ಇಷ್ಟು ಪ್ಯಾಂಟೂನಿಗೆ ಈಚೆ ಕಡೆ ಇಷ್ಟು, ಆಚೆ ಕಡೆ ನಾವೇ ಕತ್ತಿಲ್ಲ ಆಚೆ ಕಡೆ ಎರಡು ಕಡೆ ಬೇಕಾದಷ್ಟು ಮಂದಿ ಊರ ಮಂದಿ ಹೋಗಿದ್ರು. ಹಸಿರು ನೋಡಿ ಬಟ್ಟೆ ಈಚೆ ಕಡೆ ಆ ಕಡೆ ಮತ್ತೆ ಆ ಕಡೆ ಮುಂದೆ ಒಯ್ಯಾಕತ್ತಾರಿ ನೋಡಿ. ಕುದುರೆ ಕಟ್ಟ್ಯಾರ ಇಲ್ಲಿ. ಶ್ರಾವಣಿ ವಿಡಿಯೋ ಮಾಡ್ಕೊಂಬಂದವಳಿ. ಶ್ರಾವಣಿ ಫೋನ್ ತುಂಬಾರಮ್ಮ, ವಿಡಿಯೋ ಮಾಡ್ಕೊಂಬರೋನು. ನಮ್ದು ಹಳ್ಳಿ ವಾತಾವರಣ ಹೆಂಗಿರುತ್ತೆ, ಕ್ಯಾನಲು ಅದು ಎಷ್ಟು ಚಂದ ಅಲ್ರಿ. ಹಳ್ಳಿ ಅಂದ್ರನ ಒಂದು ನೋಡಕ್ಕೆ ಒಂಥರ ಖುಷಿ. ಹಳ್ಳ್ಯಾಗ ಚಂದ ನೋಡಿ ಸ್ನೇಹಿತರೆ. ಬಟ್ಟೆ ಒಗದು ಒಗದು ಹಿಂಡಾಕತ್ತೀನಿ. ಇನ್ನೊಂದಿಷ್ಟು ಅದಾವ ಬಟ್ಟೆಗಳು. ಶ್ರಾವಣನೂ ನಾಲ್ಕೈದು ಜೋಡಿ ಕಳ್ದ ನೋಡಿ ಬಟ್ಟೆಗಳು ನೀರಾಗ ತೋರ್ಸ್ಕೊಂಬರೋದು ಅದು. ನಾನು ನೀರಾಗ ಕಾಡಕ್ಕೆ ಅಂಜಾಕತ್ತಿದ್ದೀನಿ ರೀ. ಮೀನೊಂದು ಹಂಗೆ ಕಡಿತಿದ್ದು ಸ್ನೇಹಿತರೆ ಕ್ಯಾನಲ್ದಾಗ. ಆಚೆ ಕಡೆ ಒಂದಿಷ್ಟು ಮಂದಿ ಒಯ್ಯಾಕತ್ತಿದ್ರು, ನಾವು ಮೂವರು ಬಂದು ನಾವು ಒಯ್ಯಾಕತ್ತಿದ್ವಿ. ಇವರು ಆ ಈ ಅವಿನ ಹಾಗೆ ನೋಡಿ ಹಿಂಡಾಕತ್ತಾಳ. ಬಡ ಬಡಿ ಒಗಿ ಒಗಿ ಅಕ್ಕ ಹೋಗೋಣ ಅನ್ನಕತ್ತಿದ್ಲು. ನಾನು ಒಂದೆರಡು ರಾಡಿ ಅರಿವಿ ಬಿದ್ದು ತಿಕ್ಕಾಕತ್ತಿದ್ದೆ.
ಹಂಗೆ ಅವ್ರಿಗೂ ಮಾತಾಡ್ಕೋತ ಬಟ್ಟೆ ಬೇಸ್ರ ಆಗಲಿಲ್ಲ ಸ್ನೇಹಿತರೆ. ಇನ್ನೂ ಒಂದಿಷ್ಟು ಒಗಿಬೇಕಪ್ಪ ಬಟ್ಟೆ ಅನ್ನಂಗೆ ಅನಿಸ್ತು. ಆದ್ರೆ ಅಷ್ಟು ಕ್ಯಾ ಮನ್ಯಾಗಾದ್ರೆ ಇವೇ ಇಷ್ಟು ಬಟ್ಟೆನೇ ಬೇಸ್ರ ಆಗ್ತಿತ್ತು, ಬಟ್ಟೆ ಬಟ್ಟೆ ಅನ್ನಂಗೆ ಆಗ್ತೈತಿ. ಹರಿ ನೀರಾಗ ಬೇಸ್ರ ನೋಡಿ, ಮನೆ ನೀರು ತೋಡ್ ತೋಡ್ ಒಗಿಬೇಕಂದ್ರೆ ಬೇಸ್ರ ಆಗುತ್ತೆ. ನಾನು ನೈಟಿ ಫುಲ್ ಅರ್ಧಕ್ಕೆ ಅರ್ಧ ತೋರ್ಸ್ಕೊಂಬಿಟ್ಟಿದ್ದೆ ಸ್ನೇಹಿತರೆ. ಅವಿ ಎಷ್ಟು ಸ್ವಚ್ಛ ಒಗಿತಾವಡಿ, ಏಟ್ ಸಣ್ಣಕದಾವಡಿ. ಇಲ್ಲಿ ಹಳ್ಳಿ ಕಡೆ ಎಲ್ಲ ಮಕ್ಳಿಗೆ ಸಣ್ಣ ಸಣ್ಣ ಇರಕ್ಲನೆ ಕೆಲಸ ಹಚ್ತಾರೆ. ಹಳ್ಳಿ ಮಕ್ಕಳು ಹೆಣ್ಮಕ್ಳು ಎಲ್ಲ ಕೆಲಸ ಕಲ್ತಿರ್ತಾರೆ. ಸಿಟಿಯ ಹೆಣ್ಮಕ್ಳು ಏನಿಲ್ಲ ನೋಡಿ, ಕಾಲೇಜ್ಗೆ ಹೋದ್ರೆ ಏನು ಮಾಡಲ್ಲ ರೀ. ಸಿಟಿನ ಹೆಣ್ಮಕ್ಳು ಚಹಾ ಮಾಡಕ್ಕೆ ಸನಿಯಕ್ಕೆ ಬರಲ್ಲ. ಹಳ್ಳಿ ಮಕ್ಳು ಇವಾಗ ಆಟದಲ್ಲ ಅವ್ರ ಅವ್ವಾರು ಕೆಲ್ಸಕ್ಕೆ ಹೋಗಿ ಬರಾಗ ರೊಟ್ಟಿ ಪಲ್ಯ ಅಡಿಗೆ ಅನ್ಬೇಡ ಬಟ್ಟೆ ಅನ್ಬೇಡ ಎಲ್ಲ ಮಾಡ್ತಾಳೆ ಸ್ನೇಹಿತರೆ ಆಕಿ.
ಅಯ್ಯವ್ವ, ರೆಡಿ ರೆಡಿ ಆಗತ್ತಿಲ್ಲ. ಹಸಿ ಮೈಯಾಗ ಹೆಂಗ್ ಕಳಿಸ್ತಾರ ಅದೇ ಪಾಪ. ಹಸಿ ಮೈಯಾಗ ಬಿಡು ಅಲ್ಲ, ಸಣ್ಣ ವಯಸ್ಸೈತಿ. ಅವಾಕಿಗೂ ಒಪ್ಪತ್ತಿಲ್ಲ. ಮಸ್ತ್ ಐತಿ ಜೋಡಿ. ನನಗಂತೂ ಭಾಳ ಚಂದಾಗ್ಯದ. ನೋಡಿಲ್ಲವ ನಾನು, ನೋಡ್ಲಾರ ಏನು ಅಕ್ಕಿ ಚಂದ ತಿಂದಿಲ್ಲವ. ಈಗ ಕೇಳಕತ್ ನೋಡಿ. ನಾನು ಒಪ್ಪತ್ ನಾನು ಇಬ್ಬರಿಗೆ ಒಪ್ಪತ್ತಿಲ್ಲ. ಅವನು ಚಂದ.
ನಾ ಒಂದೊಂದು ಕೊಟ್ಟ
ಏನು ಕೊಟ್ಟಿ?
ರೊಕ್ಕ.
ನೀ ಯಾವ ಕೈಗೆ ಯಾಕೆ ಕೊಟ್ಟಿ? ನಿನ್ನ ಅಂಗಡಿ ಹೋಗಂತ ಹೇಳಿದ್ರು.
ಅವ ಅವ ಕೊಂಡಂಡ.
ಏ ಯಾಕೆ ಹೆಂಗಂದ?
ಕೊಂಡಂಡ.
ಹಾಂ, ಯಾವ್ದಾ?
ಕೊಟ್ಟೆ.
ಸುಳ್ಳು ಹೇಳ್ಬೇಡ ಬಸಪ್ಪನ.
ಹ್ಞೂ, ಕೊಟ್ಟೆ ಕೊಟ್ಟಾನ.
ಹಾಂ, ಕೊಟ್ಟನಂತಲ್ಲ, ಕೊಟ್ಟಾನೋ ಇಲ್ಲ ಹೇಳು.
ಕೊಟ್ಟಿನಿ ಕೊಟ್ಟಿನಿ.
ನೋಡಿ ಸ್ನೇಹಿತರೆ, ಟೈಮ್ ಬಂದು ಒಂಬತ್ತಾಗೈತಿ. ಇವಾಗ ನಾವು ಕಂಟಿನ್ಯೂ ಮಾಡಾಕತ್ತೀನಿ. ಯಾಕೆ ಮೆರವಣಿಗೆ ಪರವಣಿಗೆ ಮಾಡಿದ್ರು, ಮನೆಗೆ ಬಂದರೆ ಮೆರವಣಿಗೆ ಮಾಡ್ಕೊಂಡು ಡಿ ಜೆ ಸೌಂಡು ಎಲ್ಲ ಸೌಂಡಿಗೆ ಹಿಂಗಾಗಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಚಂತಕ್ ನಾನು ವಿಡಿಯೋನೇ ಮಾಡಿಲ್ಲ ರೀ, ನೋಡ್ತಿರ್ಬೇಕು. ಅಲ್ಲಿ ಎಲ್ಲ ಮದ್ವೆ ವಿಡಿಯೋ ಮಾಡ್ಬೇಕಂತ ಮಾಡಿದ್ದೆ ಸ್ನೇಹಿತರೆ. ಯಾಕಂದ್ರೆ ಎಲ್ಲರೂ ನಮ್ಮ ಊರು ಮಂದಿ ಇರ್ತಾರಲ್ರಿ, ನನಗೆ ಎಷ್ಟೊಂದು ಕ್ಯಾಮ್ರಾ ಹಿಡ್ಕೊಂಡು ವಿಡಿಯೋ ಮಾಡೋಕೆ ಮತ್ತು ಹನ್ನೆರಡು ಮಂದಿ ಹನ್ನೆರಡು ಮಾತಾಡ್ತಾರೆ ಸ್ನೇಹಿತರೆ. ಅವ್ರು ಮಾತಾಡೋ ಮಾತಿ ನನ್ನ ಮನ್ಸಿಗೆ ನೋವಾಗುತ್ತೆ. ಬೇಡಪ್ಪ ಮದ್ವೆ ಯಾವ ವಿಡಿಯೋನೇ ಬೇಡ ಅಂತೇಳಿ ನಾನು ಏನೂ ಮಾಡ್ಕೊಂಡಿಲ್ಲ. ಅಷ್ಟೇ ಹೋದೆ, ಊಟ ಮಾಡ್ಕೊಂಡು ನಮ್ದು ಏನು ಆಯರ್ ಇರ್ತಾ ಆಯರ್ ಸಲ್ಲಿಸಿ ನಮ್ದು ಎಷ್ಟು ಇರ್ತಾ ಅಷ್ಟು ಕರ್ತವ್ಯ ಮಾಡಿ ಮುಗಿಸಿ ಬಂದು ಸ್ನೇಹಿತರೆ. ನಾ ಫೋನ್ ಓದಿದ್ದಿಲ್ಲ ಮದ್ವೆ ಊಟ ಮಾಡಕ್ಕೆ. ಶ್ರಾವಣಿದು ವಿಡಿಯೋ ಮಾಡೋದು ಆಗಲಿಲ್ಲ ರೀ. ಶ್ರಾವಣಿನೂ ಊರ್ಲಿಂದ ಬಂದ್ಲು, ಹಂಗೆ ರೆಡಿ ಆದ್ಲು. ಹಂಗೆ ಅವ್ರು ಕರೆಯಾಕತ್ರು ಜೋರು ಬಾ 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 ಅನ್ನಕತ್ರು. ಮನೆ ಮುಂದೆ ನಿಂತಿದ್ರು ಎಲ್ಲರೂ ಫೋನಿನವ್ರು. ಹಿಂಗಾಗಿ ಹೋದೆ, ವಿಡಿಯೋ ಅಷ್ಟೊಂದು ಮಾಡೋಕ್ಕೂ ಆಗಲಿಲ್ಲ. ನೋಡಿರ್ಬೇಕು ಗದ್ಲಾನ್ ಗದ್ಲು ರೀ. ನನಗೆ ವಿಡಿಯೋ ಮಾಡೋಕ್ಕನೇ ಪುರ್ಸೊತ್ತು ಸಿಗಲಿಲ್ಲ ಇವತ್ತು. ಬ್ಲೌಸ್ ಸ್ಟಿಚ್ ಮಾಡೋಕ್ಕೂ ಆಗಲಿಲ್ಲ. ಅಲ್ಲಿಂದ ಬಂದು ನಾಲ್ಕು ಗಂಟೆ ಆಗೈತೆ ರೀ. ಮಾ ಎರಡಕ್ಕೆ ಹೋಗೀವ್ರಿ. ಅಕ್ಕಿ ಕಾಳು ಹೋಗೋದು ಒಂದು ಸ್ವಲ್ಪ ಕುಂತು ಮದುಮಕ್ಳು ನೋಡಿ ನಾಲ್ಕು ಗಂಟೆ ಊಟ ಮಾಡಿ ಅಯ್ಯರ್ ಯಾಕೆ ಬರಕ್ಕೆ ನಾಲ್ಕು ಗಂಟೆ ಆಯ್ತು ಸ್ನೇಹಿತರೆ. ಹಂಗೆ ಬರೋಣ ಹುಡ್ರು ಯಾಕೆ ಹೋಗುಂಬಾ ಅಕ್ಕ ಅಂತಂದ್ರು. ನಾನು ಬಟ್ಟಿದ್ದು ಅಲ್ರಿ, ನಡಿಯಮ್ಮ ಹೋಗು, ನಾನು ಕ್ಯಾನಕ್ಕೆ ಬರ್ತೀನಿ. ಯಾಕರೆ ಯಾಕಾಗ ಸ್ನೇಹಿತರೆ ಒಂಬತ್ತುವರೆ ಆ ಟೈಮ್ ಫುಲ್ ಇದ್ದು ಬಂದೈತಿ, ಮಲ್ಕೋಬೇಕಂದೆ. ಇವತ್ತು ವೈಟಿ ಭಾಳ ಕಾಡೈತಿ ಸ್ನೇಹಿತರೆ. ವೈಟಿ ಯಾಕೋ ವಿಡಿಯೋ ಅಪ್ಲೋಡೇ ಮಾಡಲಿಲ್ಲ. ಮೂವತ್ತೊಂದು ನಿಮಿಷ ವಿಡಿಯೋ ಹಾಕಿದ್ದೀನಿ ರೀ. ನಿನ್ನ ಡೈಲಿ ರೊಟೀನ್ ಹಾಕಿದ್ದೆ, ಅದು ಯಾಕೋ ನಿನ್ನೆ ನೆಟ್ ಹಂಗೆ ಇತ್ತು ಸ್ನೇಹಿತರೆ. ಎಲ್ಲ ಕೆಲಸ ಮಾಡ್ಕೋತೀನಿ. ನಿನ್ನೆ ಎಷ್ಟೋ ಮಂದಿ ವಿಡಿಯೋ ನೋಡಿಲ್ಲ, ಇವತ್ತು ನೋಡ್ಕೊಂಡಿನಿ ರೀ ವಿಡಿಯೋನ. ಖಾಲಿ ಇದ್ನೆಲ್ಲ ಇವತ್ತು ನೋಡಿ ನೋಡಿ ಕಮೆಂಟ್ ಹಾಕಿ ನಿನ್ನೆ ಎಷ್ಟೋ ಮಂದಿ ಭಾಳ ನೋಡಿಲ್ಲ ರೀ. ಎರಡೇ ಮೂರು ವಿಡಿಯೋ ಅಷ್ಟೇ, ಮೂರು ಮಂದಿವು ಅಟ್ಟೆ ಅವು ನೋಡ್ತಿರ್ತೀನಲ್ಲ ರೀ, ನೋಡ್ಲೇ ನೋಡ್ಲೇಬೇಕು ಅನ್ಸುತ್ತೆ. ರಾಟಿ ಟಿಚ್ ಮಾಡ್ಕೋತ ಅವು ಮೂರು ವಿಡಿಯೋ ನೋಡೀನಿ.
ಮತ್ತು ಸ್ನೇಹಿತರೆ, ಬ ಇವತ್ತು ಭಾಳ ನೋಡೀನಿ ವಿಡಿಯೋ ಎಲ್ಲರೂ. ಇವತ್ತು ನೆಟ್ಟೂ ಇಲ್ಲರಿ, ನೆಟ್ ಹಾಕ್ಸೋಬೇಕು. ನೆಟ್ ಹಾಕ್ಸೊಂದು ವಿಡಿಯೋ ಅಪ್ಲೋಡ್ ಮಾಡಿರು. ಅದು ನಿನ್ನೆ ನೆಟ್ನಾಗ ಅಪ್ಲೋಡ್ ಮಾಡೀನಿ, ಯಾಕೋ ಅದು ಮೂವತ್ತೇಳು ಸೆಕೆಂಡ್ ಅಂತ ಕೂತಿದ್ದು, ಒಟ್ಟು ವಿಡಿಯೋ ಅಪ್ಲೋಡ್ ಆಗಲೇ ಇಲ್ಲ ಸ್ನೇಹಿತರೆ. ಮತ್ತು ಅದನ್ನು ಡಿಲೀಟ್ ಮಾಡಿ, ಮತ್ತು ಅದು ಡಿಲೀಟ್ ಮಾಡಿ ಮತ್ತು ಇಪ್ಪತ್ತೊಂಬತ್ತು ಕಟ್ ಮಾಡಿ ಇಪ್ಪತ್ತೊಂಬತ್ತು ಡೌನ್ಲೋಡ್ ಮಾಡ್ಕೊಂಡು ಮತ್ತು ವಿಡಿಯೋ ಅಪ್ಲೋಡ್ ಮಾಡಬೇಕು ಸ್ನೇಹಿತರೆ. ಅದನ್ನು ಮಾ ನೆಟ್ ಹಾಕ್ಕೋಬೇಕು ನೋಡಿ, ನೆಟ್ಟೆಲ್ಲ ಖಾಲಿ ಆಗೈತೆ. ಮಧ್ಯಾಹ್ನದಾಗ ನೆಟ್ ಖಾಲಿ ಆಗಿತ್ತು. ನಾನು ನೆಟ್ ಹಾಕ್ಕೊಂಡೀನಿ ರೀ ಮೂವತ್ತ್ಮೂರು ರೂಪಾಯಿ ಎರಡು ಜಿ ಬಿ. ನಾನು ಫ್ರೀಯಾರ ಮಾಡ್ಕೊಳ್ಳಿಲ್ಲ ರೀ ಇವತ್ತು ಅನ್ಲಿಮ್ ನೆಟ್ ಕಾಲು ಐವತ್ತು ರೂಪಾಯಿ ಹೋಗ್ತೈತೆ ಅಂತೇಳಿ ನೆಟ್ ಭಾಳ ಯೂಸ್ ಮಾಡಲ್ಲ ಅಂತ ಮಾಡ್ಕೊಂಡೆ. ಅದು ಎರಡು ಜಿ ಬಿ ಇಪ್ಪತ್ತೊಂಬತ್ತು ನಿಮಿಷ ವಿಡಿಯೋಕ್ಕೆ ಅಲ್ಲಿಗೆ ಸಾಟಿ ಆಗಿಬಿಡ್ತು. ನೆಟ್ ಜಲ್ದಿ ಖಾಲಿ ಆಗೈತೆ ಸ್ನೇಹಿತರೆ. ಶ್ರಾವಣ ಕೆಮ್ಮಾಕತ್ತಾನ ಮತ್ತು ಮೈ ಬಿಸಿ ಆಗೈತೆ ರೀ ಶ್ರಾವಣಗ. ಮತ್ತು ಸ್ನೇಹಿತರೆ, ಇದು ನೋಡಿ, ಯಾಕೋ ಇವತ್ತು ಒಂದು ವಿಡಿಯೋ ಅಪ್ಲೋಡ್ ಮಾಡೀನಿ ಹದಿನೇಳು ನಿಮಿಷದ್ದು. ಆ ವಿಡಿಯೋಕ್ಕೆ ಧ್ವನಿನೇ ಬರ್ಲಿಲ್ಲ ರೀ. ಮತ್ತು ಅದನ್ನೇ ಮತ್ತೆ ಚೆಕ್ ಮಾಡಿ ಏನಾಗೈತೆ ಏನಂತ ಮತ್ತೆ ಎಡಿಟಿಂಗ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡು ಮತ್ತೆ ಅದನ್ನ ವಿಡಿಯೋ ಅಪ್ಲೋಡ್ ಮಾಡಿ ಅದಕ್ಕೆ ಮತ್ತೆ ಬೇರೆ ಥಂಬ್ನೇಲು ಬೇರೆ ಟೈಟಲ್ ಹಾಕಿ ಆ ವಿಡಿಯೋ ಅಪ್ಲೋಡ್ ಮಾಡಿದೆ. ಎಲ್ಲರೂ ಪ್ರತಿಯೊಬ್ಬರೂ ಅಕ್ಕ ವಯಸ್ಸು ಒಟ್ಟು ಇಡೀ ವಿಡಿಯೋನ ವಯಸ್ಸು ಹೋಗೇ ಬಿಟ್ಟೈತೆ ರೀ. ಏನಾಗೈತೆ ಸಮಸ್ಯೆ? ಅದು ನೆಟ್ ಅಲ್ಲೇ ಆ ನೆಟ್ ಹಾಳಾಯಿತು. ಮತ್ತು ನಿನ್ನೆ ಮೂವತ್ತೊಂದು ನಿಮಿಷ ವಿಡಿಯೋ ಹಾಕಿದ್ನಲ್ಲ, ಅದು ನೆಟ್ ಹಾಳಾಯಿತು. ಯಾಕೋ ವೈಟಿ ಭಾಳ ಕಾಡ್ತು ಸ್ನೇಹಿತರೆ. ವಿಡಿಯೋ ಅಪ್ಲೋಡ್ ಆಗ್ಬೇಕು ಹಳ್ಳಿ ಕಡೆ ವಿಡಿಯೋ ಮಾಡಿ ನಾವು ಅಪ್ಲೋಡ್ ಮಾಡ್ತೀವಿ ಅಂದ್ರೆ ಕಷ್ಟ ಇದೆ ನೋಡಿ. ಯೂಟ್ಯೂಬ್ ಮಾಡ್ತಾ ಬಿಡು, ಏನು ಈಜಿ ಐತಿ, ಎಲ್ಲ ವಿಡಿಯೋ ಮಾಡ್ತಾಳೆ ಹಾಕ್ತಾಳೆ ಅನ್ನೋದು ಅಷ್ಟೇ ಆಗುತ್ತಾ. ಒಮ್ಮೊಮ್ಮೆ ನಮ್ಮ ನೆಟ್ಟಿ ರೊಕ್ಕ ಅಷ್ಟು ರೊಕ್ಕ ಹೋಗ್ಬಿಡುತ್ತೆ, ಯಾವಾಗ ಕೂಡುತ್ತೋ ಗೊತ್ತಿಲ್ಲ. ನೆಟ್ಟಿ ಮಾತ್ರ ಭಾಳ ರೊಕ್ಕ ಖರ್ಚು ಮಾಡ್ತೀನಿ ಸ್ನೇಹಿತರೆ ನಾನು. ಹಿಂಗಾಗಿ ಎಲ್ಲ ಕ ನೆಟ್ಟಿಗೆ ರೊಕ್ಕ ಖರ್ಚು ಮಾಡ್ತೀನಿ. ನಮ್ಮ ಮನೆಗೆ ಒಂದು ಸಂತಿ ಕಮ್ಮಿ ಮಾಡ್ತೀನಿ, ನೆಟ್ಟಿಗೆ ಅಷ್ಟು ರೊಕ್ಕ ಖರ್ಚು ಮಾಡ್ತೀನಿ. ಏನು ಮಾಡೋಕ್ಕಲ್ರಿ, ಮಾಡಲೇಬೇಕಲ್ರಿ. ನಾವು ವಿಡಿಯೋ ಅಪ್ಲೋಡ್ ಮಾಡ್ಬೇಕಾ ಮಾಡಬೇಕು. ಇವಾಗ ಎರಡೆರಡು ವಿಡಿಯೋ ಅಪ್ಲೋಡ್ ಮಾಡಕತ್ನಲ್ಲ, ದಿನ ಒಂದು ಜಿ ಬಿ ಎರಡು ಜಿ ಬಿ ನೆಟ್ ಬೇಕೇ ಬೇಕು ರೀ. ಅದು ಎರಡೂವರೆ ಜಿ ಬಿ ನೆಟ್ ಸಾಲಲ್ಲ. ಮತ್ತು ದೊಡ್ಡ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ. ಹಿಂಗಾಗಿ ನೋಡಿ ಸಪೋರ್ಟ್ ಮಾಡಿ. ನೆಟ್ ಹಾಕ್ಕೊಂಡು ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ, ನೀವು ನೋಡ್ತೀರಿ, ನಿಮ್ಮ ಭರವಸೆ ಮ್ಯಾಗ ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ. ನೀವು ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ ಅಂತ ನನ್ನ ಭರವಸೆ ಇದೆ. ಬರಲ್ಲ ನಾ ಯಾಕೆ ಅಕ್ಕ ಕ್ಯಾನಲ್ಗೆ ಬರ್ಲಾರ ಕುಯ್ಯಕ್ಕೆ ಬರಾಕತ್ತಾಳ ಅಂತ ಅವರು ಹುಡುಗಾಟ ಮಾಡಿದರು ಎಲ್ಲರೂ. ಒಂದು ನಾನು ಗಂಡ ಮನೆಗೆ ಬಂದು ಎರಡು ವರ್ಷ ಆಯಿತು ಸ್ನೇಹಿತರೆ. ಇದು ಎರಡನೇ ಸಲ ನೋಡಿ. ಒಂದು ಸಲ ಎಷ್ಟು ಅವಾಗೂ ನೀರು ಇದ್ದಿಲ್ಲ ಸ್ನೇಹಿತರೆ, ಬಟ್ಟೆ ಭಾಳ ಇದ್ವು, ಎರಡು ಮೂರು ದಿನದ ಬಟ್ಟೆ ಇದ್ದು ತೊಗೊಂಡು ಹೋಗಿ ಒಕ್ಕೊಂಬಂದಿದ್ದೆ. ಇವತ್ತು ನೀರು ಇದ್ದಿದ್ದಿಲ್ಲ, ಆದ್ರೆ ಒಂದೇ ದಿನ ಬಟ್ಟೆ ರೀ, ಆದ್ರೆ ನೀರು ಇದ್ದಿದ್ದಿಲ್ಲ. ಹಿಂಗಾಗಿ ಎಲ್ಲಿ ಬಿಡಪ್ಪ, ಮತ್ತು ನಾಳೆ ನೀರು ಬರ್ತದೆ ಇಟ್ಕೊಂಡು ಕುಂದ್ರದು. ರಾಟಿನೂ ಟಿಚ್ ಮಾಡಲ್ಲ ಇವತ್ತು. ಮನೆ ಮುಂದೆ ಗದ್ರಿ ಎಲ್ಲರೂ ಕುಂತಿರ್ತಾರೆ, ನಾ ಎಲ್ಲಿ ಬರ ಬರ ರಾಟಿ ಹೊಲಿ ಅಂತ ಹೊಲಿಲಿಲ್ಲ ರೀ. ಓಣ್ಯಾಗ ಮದ್ವೆ ನೋಡೆಲ್ಲ ಮದ್ವೆ ಮಾಡ್ತಾರೆ, ಈಕಿ ರಾಟಿ ಹೊಲಿತಾ ಅಂತಾರೆ ಅನ್ಕೋತಾರೆ ಮಾಡ್ತಾರೆ ಅಂತೇಳಿ ನಾವು ಹೊಲಿಲ್ಲ ಸ್ನೇಹಿತರೆ. ಇವತ್ತೇನು ಟಿಚ್ ಮಾಡಲಿಲ್ಲ. ಮತ್ತು ಹೋದಿನಿ ರೀ, ಹೋಗಿ ಬಟ್ಟೆ ಒಕ್ಕೊಂಬಂದೆ. ನಮ್ಮ ಶ್ರಾವಣಿನ ಫೋನ್ ತಂದು ವಿಡಿಯೋ ಮಾಡಿಲ್ಲ, ನಿಮ್ಗೂ ಶೇರ್ ಮಾಡೀನಿ. ಒಂಥರ ಖುಷಿ ಆಯ್ತು ನೋಡಿ ಹೋಗಿದ್ದು. ಬಟ್ಟೆ ಎಲ್ಲ ಹಸನಾದವು ರೀ. ಹೋಗ್ಬೇಕ್ರಿ ಕ್ಯಾನಲ್ಗೆ, ಆದ್ರೆ ಪ್ರತಿದಿನ ಹೋಗೋಕ್ಕಾಗಲ್ಲ ರೀ. ಯಾಕಂದ್ರೆ ಶ್ರವಣ್ ಕುಮಾರ್ ಸಾಲಿಗೆ ಹೋಗಿರ್ತಾನೆ, ಬಕ್ಕೊಂಬರ್ಬೋದು ಬರ್ಗನ ಹೋಗಿ ತುಂಬಿರ್ತೈತೆ ಕ್ಯಾನಲ್. ಎಲ್ಲಿ ಬಿಡಾಕಣಂತ ಇಲ್ಲೇ ಮನ್ಯಾಗ ತಿಕ್ಕಿ ಹಾಕಿ ಬಿಡ್ತೀವಿ ಸ್ನೇಹಿತರನ್ನ. ಅಲ್ಲಿಗೆ ಕ್ಯಾನ್ ಕ್ಯಾನಲ್ ಮುಟ್ರಾಗ ನನಗೆ ಇಲ್ಲಿ ಬಟ್ಟೆ ಆತಾವ್ರಿ. ಈ ಕಡೆ ಲಾಸ್ಟ್ ಬಾರ್ಡ್ರ್ ನಮ್ಮ ಮನೆ ಐತ್ರಿ, ಆ ಕಡೆ ಲಾಸ್ಟ್ ಬಾಂಡ್ರು ಕ್ಯಾನಲ್ ಐತ್ರಿ. ಊರ ಊರ ಹೊರಗೆ ಕ್ಯಾನಲ್ ಐತ್ರಿ, ಊರ ಹೊರಗೆ ನಮ್ಮ ಮನೆ ನಮ್ದು ಐತ್ರಿ. ನಡ್ಬಾರ್ಕ್ ಊರು ಐತಿ ಸ್ನೇಹಿತರೆ. ಹಿಂಗಾಗಿ ನಾನು ಹೋಗಲಿಲ್ಲ. ವಿಡಿಯೋ ಇಷ್ಟ ವಿಡಿಯೋ ಹೆಂಗೆ ಬಂದಿತ್ತು ಹೆಂಗಿಲ್ಲ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ ಸ್ನೇಹಿತರೆ. ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಮತ್ತು ಸ್ನೇಹಿತರೆ, ನಿಮ್ಗೆ ಇನ್ನೊಂದು ಮಾತು ಹೇಳೋದೇನಂದ್ರೆ, ಅಡ್ವರ್ಟೈಸ್ ಬಂತಂದ್ರೆ ಸ್ಕಿಪ್ ಅಂತ ಬರ್ತಾರೆ, ಹೊಡಿಬೇಡಿ ಸ್ನೇಹಿತರೆ. ಅಡ್ವರ್ಟೈಸ್ ಅದು ಮುಗಿಯೋದಕ್ಕೆ ನಾನು ವಿಡಿಯೋ ಹತ್ತತ ನಾನು ಅಡ್ವರ್ಟೈಸ್ ಹಂಗೆ ಬಿಡಿ. ಯಾಕಂದ್ರೆ ಅಡ್ವರ್ಟೈಸ್ ಬಿಟ್ರೆ ಅಂದ್ರೆ ನನ್ನ ಡಾಲರ್ ಅಕೌಂಟ್ ಆಗ್ತಾವೆ. ಅದೇ ಫಸ್ಟ್ ವಿಡಿಯೋದಾಗೂ ಹೇಳ್ತೀನಿ, ಲಾಸ್ಟ್ ವಿಡಿಯೋದಾಗೂ ಅದನ್ನೇ ಹೇಳ್ತೀನಿ ನೋಡಿ. ಯಾಕಂದ್ರೆ ಅದರಿಂದನೇ ಅಡ್ವರ್ಟೈಸ್ ಎಷ್ಟು ಬರ್ತಾವೆ ಒಂದು ವಿಡಿಯೋಕ್ಕೆ ಅಂತ ಕಮೆಂಟ್ ಹಾಕ್ರಿ ಅಂತಂದಿನಿ. ಯಾರೂ ಒಂದು ವಿಡಿಯೋ ಫುಲ್ ನೋಡಲ್ಲಾಗಿರೇ ಮಾಡ್ರೆ ಇಷ್ಟು ಬರ್ತಾವಕ್ಕ ಅಂತ ಯಾರೂ ಕಮೆಂಟನ್ನು ಹಾಕಿಲ್ಲ. ಒಂದು ವಿಡಿಯೋಕ್ಕೆ ಎಷ್ಟು ಅಡ್ವರ್ಟೈಸ್ ಬರ್ತಾವೆ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ನನ್ನ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಅಡ್ವರ್ಟೈಸ್ ಮಾಡಿ ಬಂದು ಅಂದ್ರೆ ಡಾಲರ್ ಅಕೌಂಟ್ ಆತ, ಅದ್ರಲಿಂತಾನೆ ನಮಗೆ ಡಾಲರ್ ಬರ್ತಾವೆ. ಹಿಂಗಾಗಿ ನೀವು ಎಲ್ಲಿ ಸ್ಕಿಪ್ ಅಂತ ಬರ್ತಾರೆ, ಸ್ಕಿಪ್ ಅಂತ ನೋಡಿ ವಿಡಿಯೋ ನೋಡಬೇಡಿ. ಅದು ಮುಗಿತನ ಒಂದು ಸ್ವಲ್ಪ ಅಡ್ವರ್ಟೈಸ್ ಮುಗಿತನ ಐದು ಸೆಕೆಂಡ್ ವೇಟ್ ಮಾಡಿ ಸ್ನೇಹಿತರೆ, ಅದೇ ಒಂದು ದೊಡ್ಡ ಹೆಲ್ಪ್ ಆಗುತ್ತೆ. ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಬಾಯ್ ಸ್ನೇಹಿತರೆ, ಗುಡ್ ನೈಟ್ ಎಲ್ಲರಿಗೆ. ಮತ್ತೆ ನಾಳೆ ವಿಡಿಯೋದಾಗ ಮತ್ತೆ ಸಿಗೋಣ. ನಾಳೆ ಏನು ಕೆಲಸ ಮಾಡ್ತೀನಿ ಅಂತ ಪ್ರತಿದಿನ ಪ್ರತಿದಿನ ವಿಡಿಯೋ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತಿರ್ತೀನಿ. Bye, good night.